ನಮ್ಮ ಶಂಕರ ಬಾಳಿಗೆ ಪರಮ ಪೂಜ್ಯರನ್ನು ಕೂಡ ಮಹೇಶ್ರವರು ಮಾಲಾರ್ಪಣೆಯನ್ನು ಮಾಡುವ ಮುಖಾಂತರವಾಗಿ ಸ್ವಾಗತವನ್ನು ಕೋರಿಕೊಳ್ತಾರೆ.
ನಮಃ ಓಂ. ಓಂ ಶಿವಾಯ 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 ನಮಃ ಓಂ.
ತಮ್ಮೆಲ್ಲರ ಎರಡೂ ಕೈಗಳನ್ನು ಮೇಲೆತ್ತಿ ಜೋರಾಗಿ ಚಪ್ಪಾಳೆ ತಟ್ಟುವುದರೊಂದಿಗೆ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದಗಳವರನ್ನ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡುವುದರೊಂದಿಗೆ ವೇದಿಕೆಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರಿಕೊಳ್ಳೋಣ. ಇದೀಗ ಶ್ರೀಶೈಲ ಪೀಠದ ಸಾಧಕರಿಂದ ವೇದಘೋಷದೊಂದಿಗೆ ಕಾರ್ಯಕ್ರಮವನ್ನು ಚಾಲನೆ ನೀಡಬೇಕಂತ ತಿಳ್ಕೊಂಡು ಕೇಳ್ಕೊಳ್ತಾ ಇದ್ದೇನೆ.
ಪೂಜ್ಯರಿಂದ ಈಗ ಸತ್ಕಾರ ಸಮಾರಂಭ. ದಯವಿಟ್ಟು ಎಲ್ಲರೂ.
ಜಾಬಗೌಡ್ರವರು ನೋಡ್ರಿ, ಕೊಟ್ಟದ್ದು ಮಗ, ಆದ್ರೆ ಸನ್ಮಾನ ಆಗ್ತಿರೋದು ಯಾರಿಗ್ರಿ? ತಾಯಿಗೆ. ಇದು ಎಲ್ಲ ಆಶೀರ್ವಾದ ಯಾರಿಗಿರ್ಬೇಕು ಅಂತಂದ್ರೆ ನಮ್ಮ ತಾಯಿಗೆ ಆಶೀರ್ವಾದ ಆದ್ರೆ ನನ್ನ ಮನೆತನಕ್ಕೆ ಆಶೀರ್ವಾದ ಆದಂಗ ಎನ್ನುವಂಥ ಭಾವ ನಮ್ಮ ಸಂಗಪ್ಪಣ್ಣ ಜಾಬಗೌಡ್ರವರ ಭಾವ ಅನ್ನುವಂಥದ್ದು. ತಾಯಿಯ ಪಾದಕ್ಕೆ ನಮಸ್ಕಾರವನ್ನು ಮಾಡೋದ್ರ ಮುಖಾಂತರವಾಗಿ ನಿನ್ನ ಆಶೀರ್ವಾದದಿಂದಲೇ ಇಷ್ಟೆಲ್ಲ ನನಗೆ ಆಗಿರುವಂಥ ಕಾರ್ಯ ಅನ್ನುವಂಥ ಭಾವದೊಳಗೆ ಪರಮ ಪೂಜ್ಯರ ಆಶೀರ್ವಾದ ಅವರ ಮನೆತನಕ್ಕೆ ಮೇಲೆ ಸದಾಕಾಲ ಇರಲಿ ಅಂತ ತಿಳ್ಕೊಂಡು ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರವಾಗಿ ನಾವು ನೀವೆಲ್ಲರೂ ಸಹಿತ ದಾನಮ್ಮ ತಾಯಿ ಹಾಗೂ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಇನ್ನೂ ಹೆಚ್ಚು ಹೆಚ್ಚು ಸೇವೆಯನ್ನು ಮಾಡುವಂಥ
ಗುರುರಾಜ್ ಸೋಮ್ನಿಂಗ್ ದುಗಾನಿ ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ಕಳಕಳಿ ವಿನಂತಿ. ಗುರುರಾಜ್ ಸೋಮ್ನಿಂಗ್ ದುಗಾನಿ ದಂಪತಿ ಸಹಿತ ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ಕಳಕಳಿ ವಿನಂತಿ.
ನೆಕ್ಸ್ಟ್ ಸನ್ಮಾನ.
ಗುರುರಾಜ್ ಸುಮ್ನಿ ದುಗಾನಿ.
ಇನ್ನ ನಮ್ಮ ಸೋಮು ಮಠಪತಿ ಅವರು ಎಲ್ಲದಾರ್ರಿ? ಜೋಳಿಗೆ ತೆಗೆದುಕೊಂಡು ನಿಮ್ಮ ಹತ್ರ ಬರ್ತಾನೆವ, ಸ್ವಲ್ಪ ದಾರಿ ಮಾಡ್ಕೊಡ್ರಿ. ನಿಮ್ಮ ಶಕ್ತ್ಯಾನುಸಾರ ಹಣವನ್ನು ಆ ಜೋಳಿಗೆ ಒಳಗೆ ಹಾಕ್ರಿ. ಸೋಮು ದಂಪತಿಗಳ ಸೇವೆ ನಿರಂತರವಾಗಿರಲಿ ಅಂತ ತಿಳ್ಕೊಂಡು ಪರಮ ಪೂಜ್ಯರು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಹೀಗೆ ಹೆಚ್ಚು ಹೆಚ್ಚು ಸೇವೆಯನ್ನು ಮಾಡುವಂತಹ ಶಕ್ತಿಯನ್ನು ದಾನಮ್ಮ ತಾಯಿ ಭಗವಂತ ಅವರ ಮನೆತನಕ್ಕೆ ಕರುಣಿಸಲಿ ಅಂತ ತಿಳ್ಕೊಂಡು ನಾವೆಲ್ಲ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರವಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ.
ಗುರುರಾಜ್ ಸೋಮನಿ ದುಗಾನಿ.
ಜೈನಾಪುರದ ಪರಮ ಪೂಜ್ಯರಿಗೆ ಗೌರವಿಸುವುದರ ಮುಖಾಂತರವಾಗಿ ವೇದಿಕೆ ಬರಮಾಡಿಕೊಳ್ಬೇಕಂತ ತಿಳ್ಕೊಂಡು ಗ್ರಾಮದ ಹಿರಿಯರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಎಲ್ಲರೂ ಸಹಿತ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ನಮ್ಮ ಸಂಗಪ್ಪಣ್ಣ ಜಾಬ್ಗೌಡರು 25,000 ರೂಪಾಯಿ ಕೊಟ್ಟರೆ, ಜೊತೆಗೆ ಜಡ್ಪಿ ಅವರು 25,000 ರೂಪಾಯಿ ಕೊಟ್ಟಿದ್ದಾರೆ. ಹಾಗೆ ಅಪ್ಪು ಕರ್ಣಿ ಅವರು 25,000 ರೂಪಾಯಿ ಕೊಟ್ಟರೆ, ಜೊತೆಗೆ ನಮ್ಮ ರುದ್ರಗೌಡ ಪಾಟೀಲ್ ಅವರು ಸಹಿತ ಜಗದ್ಗುರು ಮಹಾಸನ್ನಿಧಿಯವರು ಎಲ್ಲ ಖರ್ಚುಗಳನ್ನು ಆ ರೀತಿಯಾಗಿ ಅವರು 25,001 ರೂಪಾಯಿನ ದೇಣಿಗೆಯನ್ನಾಗಿ ನೀಡುವುದರ ಮುಖಾಂತರವಾಗಿ ಈ ಕಾರ್ಯಕ್ರಮಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಆ ಎಲ್ಲ ಮಹನೀಯರಿಗೆ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ಸದಾಕಾಲ ಇರಲಿ ಅಂತ ತಿಳ್ಕೊಂಡು ಪ್ರಾರ್ಥನೆಯನ್ನು ಮಾಡ್ತಾ, ಇದೀಗ ಜಗದ್ಗುರು ಮಹಾಸನ್ನಿಧಿಯವರಿಂದ ರುದ್ರಗೌಡರವರಿಗೆ ಆಶೀರ್ವಾದ. ಸನ್ಮಾನ ಆಗಕತ್ತದಂದ್ರೆ ಬಿಜಾಪುರ ಬಿಳಿಜೋಳ ರೊಟ್ಟಿ ತಿಂದವ್ರು ಗಟ್ಟಿ ಆಗಿದ್ರೆ ಜೋರಾಗಿ ಚಪ್ಪಾಳೆ ತಟ್ಟಿ. ಮತ್ತೆ ಹೇಳಿ ಹೇಳಿ ಮಾಡ್ಸ್ಕೋಬೇಕು ನಾನು ನೋಡಕತ್ತೀನಿ ಬಂದಾಗ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ. ಶ್ರೀಶೈಲ ಶ್ರೀಮದ್ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾರಾಜ ಕಿ. ಸಕಲ ಸಾಧು ಸಂತ ಮಹಾರಾಜ ಕಿ. ಜಯ ಮಂಗಲಂ, ಜೈ ನಮಃ. ಜೊತೆಗೆ ಶ್ರೀಶೈಲ ಪೀಠದಲ್ಲಿ ತಿಂಗಳ ಪರ್ಯಂತರವಾಗಿ ತಮ್ಮದೇ ಆಗಿರತಕ್ಕಂಥ ಸೇವೆಯನ್ನು ಮಾಡ್ತಾ ಇರತಕ್ಕಂಥ ನಮ್ಮ ಜೈನಾಪುರದ ಪರಮ ಪೂಜ್ಯರು, ತಾವೆಲ್ಲ ಅಲ್ಲಿ ಮಲ್ಲಯ್ಯನ ದರ್ಶನಕ್ಕೆ ಹೋದಾಗ ಅಲ್ಲಿ ಜಗದ್ಗುರು ಪೀಠದೊಳಗೆ ಅಲ್ಲಿ ಕುಳಿತುಕೊಂಡಷ್ಟು ಬರೆಯುವಂತ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಜೈನಾಪುರದ ಪರಮ ಪೂಜ್ಯರು ವೇದಿಕೆ ಸಮ್ಮುಖ ಸ್ಥಾನದಲ್ಲಿ ಅಲಂಕೃತಗೊಂಡಿದ್ದಾರೆ. ಆ ಪರಮ ಪೂಜ್ಯರನ್ನು ಕೂಡ ಜೋರಾಗಿ ಚಪ್ಪಾಳೆ ತಟ್ಟಿ ವೇದಿಕೆಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರಿಕೊಳ್ಳೋಣ. ಜೈನಾಪುರದ ಪರಮ ಪೂಜ್ಯರಿಗೆ ನಾವು ಸುಮ್ಮನೆ ಫೋನ್ ಮುಖಾಂತರವಾಗಿ ಕೇಳಿಕೊಂಡಾಗ ಅದೇ ಸಂದರ್ಭ ನಮ್ಮ ರುದ್ರಗೌಡರು ಅಲ್ಲಿ ಪೀಠದಲ್ಲಿ ಮಲ್ಲಯ್ಯನ ದರ್ಶನ ಮಾಡ್ಕೋಬೇಕಂತ ತಿಳ್ಕೊಂಡು ಹೋಗಿರುವಂತ ಸಂದರ್ಭದಲ್ಲಿ ಹಾಗೆ ನಮ್ಮ ಹಿರಿಯರೆಲ್ಲ ಅವ್ರಿಗೆ ಫೋನ್ ಹಚ್ಚಿ ಕೇಳಿದಾಗ ಅವಾಗ ಸನ್ನಿಧಿಯವರು ಸಹಿತ ಆಯ್ತಪ್ಪ ಬರ್ತೀವಿ ಅಂತ ತಿಳ್ಕೊಂಡು ಕೇಳಿಕೊಂಡಾಗ ಅವಾಗ ಜಗದ್ಗುರು ಮಹಾಸನ್ನಿಧಿಯವರಿಗೆ ಅಲ್ಲಿ ಕಾಯಿಯನ್ನು ಕೊಡೋದ್ರ ಮುಖಾಂತರವಾಗಿ ಬಿನ್ನಹವನ್ನು ಮಾಡಿ ನಮ್ಮ ಗ್ರಾಮಕ್ಕೆ ಆಗಮಿಸಿಕೊಂಡಿರ್ತಕ್ಕಂಥ ರುದ್ರಗೌಡ ಪಾಟೀಲ್ರವರ ಸೇವೆ ನಿರಂತರವಾಗಿರಲಿ ಅಂತ ತಿಳ್ಕೊಂಡು ಜಗದ್ಗುರು ಮಹಾಸನ್ನಿಧಿಯವರು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಸಹಿತ ಚಪ್ಪಾಳೆ ತಟ್ಟುವುದರ ಮುಖಾಂತರವಾಗಿ ಕಾರ್ಯಕ್ರಮದಲ್ಲಿ ತಾವು ಸಾಕ್ಷೀಭೂತರಾಗಬೇಕು ಅಂತ ತಿಳ್ಕೊಂಡು ತಿಳಿಸ್ತಾ ಇನ್ನ ನಿಮ್ಮ ಊರಿನ ಬಗ್ಗೆ ಒಂದ ಒಂದು ಮಾತು ಹೇಳಬೇಕು ಅಂತಂದ್ರೆ, ಜಗದ್ಗುರು ಮಹಾಸನ್ನಿಧಿಯವರು ಉಪಸ್ಥಿತ ಬಾಬಾ ಸನ್ನಿಧಾನದಲ್ಲಿ ಸನ್ನಿಧಿಯವರು ಹೇಳ್ತಾ ಇದ್ರು, ನಿಮ್ಮ ಊರಿನ ಬಗ್ಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಗ್ರಾಮಗಳು ಅಂತಂದ್ರೆ ಅಥಣಿ ತಾಲೂಕಿನೊಳಗೆ ಈ ಭಾಗದೊಳಗೆ ಬರುವಂತ ಎಲ್ಲಾ ಗ್ರಾಮಗಳು ಸಹಿತ ಬಹಳ ವಿಶೇಷ ಭಕ್ತಿಯ ಗ್ರಾಮಗಳು ಅಂತ ತಿಳ್ಕೊಂಡು ಜಗದ್ಗುರು ಮಹಾಸನ್ನಿಧಿಯವರು ಅಪ್ಪಣೆಯನ್ನು ಪಡಿಸ್ತಾರೆ. ಅದರಲ್ಲಿ ವಿಶೇಷವಾಗಿ ಅನಂತಪುರ ಅಂತಂದ್ರೆ ಬಹಳ ಪ್ರೀತಿಯ ಊರು ಅನ್ನುವಂಥ ಮಾತನ್ನ ಜಗದ್ಗುರು ಮಹಾಸನ್ನಿಧಿಯವರು ನಮಗೆ ಈ ಊರಿಗೆ ಬರೋಕ್ಕಿಂತ ಪೂರ್ವದೊಳಗನೆ ಹೇಳಿ ಆಶೀರ್ವಾದವನ್ನು ಮಾಡಿ ಕಳಿಸಿ, ಕಳೆದ ತಿಂಗಳವರೆಗೆ ನಿಮಗೆಲ್ಲ ಕಾರ್ಯಕ್ರಮ ಹಿಂಗೆ ಮಾಡಿದ್ರಲ್ಲ, ಒಂದೇ ಮಾತು ಹೇಳಬೇಕು ಅಂತಂದ್ರೆ ಮಣಿ ಒಳಗೆ ಹಸ ಮಾಡಕ್ಕೆ ಎರಡು ಸಾಮಗ್ರಿಗಳನ್ನು ಉಪಯೋಗಿಸ್ತಾರೆ. ಯಾವ್ಯಾವ್ರಿ? ಒಂದು ಸಾಣಿಗೆ, ಇನ್ನೊಂದೇನ್ರವ? ಮಾತಾಡ್ರ ನಮ್ಮವುಗಳು ಇವತ್ತರ ಹೋಗಿ. ಇನ್ನೊಂದೇನ್ರಿ? ಮರ. ಹೌದಿಲ್ರಿ? ಆ ಎರಡೂ ಸಾಮಗ್ರಿಗಳು ಒಂದು ತತ್ವ ಹೇಳ್ತಾವ. ಏನು ತತ್ವ ಹೇಳ್ತಾವ ಅಂತಂದ್ರೆ, ಸಾಣಿಗೆ ಒಳಗ ಜರಡಿ ಅಂತಿರಲ್ಲ, ಜರಡಿಗೆ ಒಳಗ ಹಸ ಮಾಡುವಂತ ಸಂದರ್ಭದೊಳಗ ಹಿಟ್ಟು ಹಾಕಿರುವಂತ ಪ್ರಸಂಗದೊಳಗ ಅಲ್ಲಿ ಏನ್ ಮಾಡ್ತದ? ಚಲೋದು ಚಲೋದನ್ನ ಕೆಳಗೆ ಬಿಡ್ತದ, ಕೆಟ್ಟದ್ದು ಕೆಟ್ಟದನ್ನ ಹೊಟ್ಟೆಯಾಗಿ ಇಟ್ಕೋತದ. ಹೌದಿಲ್ರಿ? ಅದಕ್ಕೆ ಅವು ಏನ್ ಮಾಡ್ತಾಳ? ಕಪಾಳ್ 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 ಬಡಿತಾಳ. ಬಡಿತಾರಲ್ರಿ? ನಮ್ಮ ಹಸ ಮಾಡ್ರ, ಹಸ ಮಾಡ್ರಿ ಮನ್ಯಾಗ? ಹ್ಞೂ ರನ್ರಿ, ಇಲ್ಲ ರನ್ರಿ? ಯಾವಾಗ ಕಪಾಳ ಕಪಾಳ ಬಡಿತೀರಿ, ಇನ್ನೊಂದು ಸಾಮಗ್ರಿ ಐತಿ ನೋಡ್ರಿ, ಮರ. ಅದು ಕೂಡ ಹಸ ಮಾಡ್ತದ. ಅದು ಹೆಂಗ ಹಸ ಮಾಡ್ತದ ಅಂತಂದ್ರೆ, ಒಳಗಡೆ ಚಲೋದು ಚಲೋದನ್ನ ಒಳಗಡೆ ಇಟ್ಕೊಳ್ತದ, ಕೆಟ್ಟದ್ದು ಕೆಟ್ಟದನ್ನ ಹೊರಗಡೆ ಹಾಕ್ತದ. ಅವಾಗ ತಾಯಿ ಅಲ್ಲಿ ಬಡಿತಾಳ. ಅಲ್ಲಿ ಹೆಂಗ ಬಡಿತಾಳ ಅಂತಂದ್ರೆ, ಶಭಾಷ್ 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 ಅಂತ ತಿಳ್ಕೊಂಡು ದುಬ್ಬ ಚಪ್ಪರಿಸುವಂತ ಕಾರ್ಯವನ್ನು ನೀವೆಲ್ಲ ತಾಯಂದಿರು ಮಾಡಿದರೆ, ಅನಂತಪುರದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮದ ಸಂಘಟನೆಯನ್ನು ನೋಡಿ ಜಗದ್ಗುರು ಮಹಾಸನ್ನಿಧಿ ಅನ್ನುವಂಥ ತಾಯಿನೂ ಸಹಿತ ಅನಂತಪುರ ಗ್ರಾಮಕ್ಕೆ ಮಾಡಿದ್ರೆ ಮಾಡಬೇಕು ಕಾರ್ಯಕ್ರಮ, ನಿಮ್ಮಂಗ ಶ್ರಾವಣ ಮಾಸವನ್ನು ಮಾಡಬೇಕು ಅಂತ ತಿಳ್ಕೊಂಡು ತಾಯಿಯ ಸ್ವರೂಪ ನಿಮ್ಮೆಲ್ಲರಿಗೂ ಶಭಾಷ್ ಶಭಾಷ್ ಅನ್ನುವಂಥ ಆಶೀರ್ವಾದವನ್ನ ಜಗದ್ಗುರು ಮಹಾಸನ್ನಿಧಿಯವರು ಆಶೀರ್ವದಿಸಿದ್ದಾರೆ. ಇದೀಗ ಮುಂದಿನ ಕಾರ್ಯಕ್ರಮವನ್ನ ನಮ್ಮ ಮುರಳಿ ಸರ್ ಅವರು ನಡೆಸಿಕೊಡ್ತಾರೆ.